ಇವತ್ತು ನಾನು ಹಸಿ ಅವರೆಕಾಳು ಹುಳಿ ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳು ಹುಳಿಗೆ ಕಾಳು ತೊಗೊಂಡಿದ್ದೀನಿ, ಬಲ್ತಿದ್ದ ಕಾಳು ತೊಗೊಂಡಿದ್ದೀನಿ. ಬಲ್ತಿರ್ಬೇಕು ಈಗ ಹುಳಿಗೆ. ಇದಕ್ಕೇನೇನು ಬೇಕು ಹೇಳ್ತೀನಿ. ಈ ಹುಳಿಗೆ ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಉಪ್ಪು, ಒಂದು ಸ್ಪೂನ್ ಧನಿಯಾದ ಪುಡಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಟೊಮೊಟೊ, ಸ್ವಲ್ಪ ಕಡಲೆ, ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಕುಯ್ಕೊಂಡಿದ್ದೀನಿ, ಅಚ್ಕಾರದ ಪುಡಿ ಒಂದು ಅರ್ಧ ಸ್ಪೂನು. ಈ ಹುಳಿ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಇದಕ್ಕೇನು ತರಕಾರಿ ಏನು ಬೇಕಾಗಿಲ್ಲ, ಬರೀ ಕಾಳಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಕಾಳು ಸಾರಿಗೆ ಮಸಾಲೆ ರುಬ್ಕೋತಾ ಇದ್ದೀನಿ. ತೆಂಗಿನಕಾಯಿ, ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಈರುಳ್ಳಿ ಒಂದು ಅರ್ಧ, ಕಡಲೆ ಒಂದು ಸ್ವಲ್ಪ, ಧನಿಯಾದ ಪುಡಿ ಒಂದು ಸ್ಪೂನು, ಸ್ವಲ್ಪ ನೀರು. ನುಣ್ಣಗೆ ರುಬ್ಕೋಬೇಕು. ಆಗಿದೆ ಮಸಾಲೆ ನುಣ್ಣಗೆ. ನೀರು ಹಾಕ್ತಾಯಿದ್ದೀನಿ ಕಾಳಿಗೆ. ನೀರು ಚೆಂದಾಗಿ ಕಾಯಬೇಕು. ನೀರು ಕಾದಿದೆ, ಕಾಳು ಹಾಕ್ತಾಯಿದ್ದೀನಿ. ಕಾಳು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಕಾಳು ಚೆಂದಾಗಿ ಬೇಯಬೇಕು. ಕಾಳು ಬೇಯ್ತಾ ಇದೆ. ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಕಾಳು ಚೆನ್ನಾಗಿ ಬೇಯಬೇಕು. ಕಾಳು ಬೆಂದಿದೆ. ಈ ಥರ ಬೇಯಬೇಕು ಕಾಳು. ರುಬ್ಕೊಂಡಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಸಾಲ ನೀರು. ಈ ಸಾರು ಸ್ವಲ್ಪ ಗಟ್ಟಿಗೆನೇ ಇರಬೇಕು. ಗಟ್ಟಿಗಿದ್ರೇ ಚೆಂದ ಮೀನು ಸಾರು ಇದ್ದಂಗೆ ಇರ್ತದೆ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು.
ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇನ್ನೂ ಚೆನ್ನಾಗಿ ಬೇಯಬೇಕು ಮಸಾಲೆ. ಮಸಾಲೆ ಎಲ್ಲ ಬೆಂದಿದೆ. ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಈ ಅವರೆಕಾಳು ಹುಳಿ ಬಾಯಿ ಕೆಟ್ಟವ್ರಿಗಂತೂ ತುಂಬ ಚೆನ್ನಾಗಿರ್ತದೆ ಹುಳುಳಿಗೆ. ಒಂದ್ಸಲಿ ಮಾಡಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಾರು ಬೆಂದಿದೆ. ಹಸಿ ಅವರೆಕಾಳು ಹುಳಿ ರೆಡಿ ಆಯಿತು. ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ತುಂಬ ರುಚಿಯಾಗಿರ್ತದೆ.